Hello friends, welcome to Appu Akash vlogs channel. Friends, ಇವತ್ತು ಗುರುವಾರ ರಾಯರ ರಾಯರಿಗೆ ಪೂಜೆ ಮಾಡ್ತಾ ಇದ್ದೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. ಎಲ್ಲರಿಗೂ ಗುರು ರಾಘವೇಂದ್ರ ಸ್ವಾಮಿಗಳು ಒಳ್ಳೇದು ಮಾಡಲಿ. ಇವತ್ತು ಬಂದುಬಿಟ್ಟು ಗುರುವಾರ. ನಿನ್ನೇನು ಮನೆ ಕ್ಲೀನ್ ಮಾಡಿ ಪೂಜೆ ಮಾಡಿದ್ದೆ, ಏಕೆಂದರೆ ಅಕ್ಷಯ ತೃತೀಯ ಇತ್ತು. ಇವತ್ತು ಗುರುವಾರ ಅಂದ್ಬಿಟ್ಟು ಇವತ್ತೂ ರಾಯರಿಗೆ ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ನೈವೇದ್ಯಕ್ಕೆ ಏನೂ ಇಲ್ಲ, ಬರೀ ಬಾಳೆಹಣ್ಣು, ಸಕ್ಕರೆ ಬಾಳೆಹಣ್ಣು ಇಟ್ಟಿದ್ದೀನಿ. ಹಾಗೆ ಸಕ್ಕರೆ ಮತ್ತು ಬಾಳೆಹಣ್ಣ ಮಿಕ್ಸ್ ಮಾಡಿಟ್ಟಿದ್ದೀನಿ. ಹಾಗೆ ಒಂದು ಲೋಟ ನೀರು ಇಟ್ಟಿದ್ದೀನಿ. ಓಕೆ, ಇವತ್ತು ದೇವಸ್ಥಾನಕ್ಕೆ ಹೋಗೋಣ, ರಾಯರ ಮಠಕ್ಕೆ ಮಂಡ್ಯಕ್ಕೆ ಹೋಗೋಣ ಅಂತ, ಮಂಡ್ಯದಲ್ಲಿರುವಂತಹ ರಾಯರ ಮಠಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ನನ್ನ ಫ್ರೆಂಡ್ಸ್ ಹೋಗ್ತಾ ಇದ್ಲು, ಆದರೆ ಇದು ಹೆಂಗೆ ಹೋಗೋದು, ಅಮ್ಮನೊಬ್ಬರನ್ನೇ ಬಿಟ್ಬಿಟ್ಟು ಯಾರಾದರೂ ನೋಡೋಕೆ ಬಂದರೆ ಅವ್ರ ಕಣ್ಣು ಆಪ್ರೇಷನ್ ಆಗೈತೆ ಅಲ್ವಾ, ಅವ್ರ ಇಲ್ಲಿ ರಿಲಿ ರಿಲೇ ರಿಲೇಷನ್ಸ್ ಯಾರಾದರೂ ನೋಡೋಕೆ ಬಂದರೆ ಇನ್ನು ಯಾರೂ ಇಲ್ಲ ಮನೇಲಿ ಅನ್ಕೋತಾರೆ ಅಂದ್ಬಿಟ್ಟು ಸುಮ್ಮನೆ ಅದೇ ಮನೇಲೇ ಆತಾಗೆ ಮನೇಲೇ ವಾರ ಮಾಡಿ ದೀಪ ಹಚ್ಚೋಣ ಅಂದ್ಬಿಟ್ಟು ರಾಯರಿಗೆ ಮನೇಲೇ ವಾರ ಮಾಡಿಬಿಟ್ಟು ದೀಪ ಹಚ್ದೆ. ನೋಡಿ, ನನಗೆ ರಾಯರು ಹೂ ಪ್ರಸಾದ ಮಾಡಿದ್ರು. ನೋಡಿ ಫ್ರೆಂಡ್ಸ್, ಹೂ ಪ್ರಸಾದ ಕೊಟ್ಟರು ರಾಯರು. ಅವಾಗವಾಗ ಈ ಥರ ಕೊಡ್ತಾ ಇರ್ತಾರೆ, ಆದರೆ ನೋಡೋಣ ಇನ್ನು ಮುಂದೆ ಒಳ್ಳೆಯದಾಗುತ್ತೆ ಅಂತ ಅನಿಸುತ್ತೆ. ಓಕೆ ಫ್ರೆಂಡ್ಸ್, ರಾಯರಿಗೆ ತುಪ್ಪದ ದೀಪ ಹಚ್ಚಿ ತುಳಸಿ ಹಾಕಿದ್ರೆ ತುಂಬ ತುಂಬ ಒಳ್ಳೆಯದು. ಅವ್ರಿಗೆ ಅತೀ ಪ್ರಿಯವಾದಂತಹ ಹೂವು ಅಂದರೆ ತುಳಸಿ. ತುಳಸಿ ಹಾರ ಹಾಕಬೇಕು ಅಥವಾ ಮಲ್ಲಿಗೆ ಹೂವು ಹಾಕಬೇಕು ಫ್ರೆಂಡ್ಸ್. ಗುರುವಾರ ದಿನ ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡಿ ನೋಡಿ, ನಿಮ್ಮ ಮನಸ್ಸು ಎಷ್ಟು ಪ್ರಶಾಂತವಾಗಿರುತ್ತೆ, ಎಷ್ಟು ಸಂತೋಷವಾಳ ಸಂತೋಷವಾಗಿ ನಿರಾಳವಾಗಿರುತ್ತೆ ಅಂತ ನೀವು ಗುರುವಾರ ರಾಯರಿಗೆ ದೀಪ ಹಚ್ಬಿಟ್ಟು ನೋಡಿ, ತುಂಬ ಮನಸ್ಸು ತುಂಬ ನಿರಾಳವಾಗಿರುತ್ತೆ ಫ್ರೆಂಡ್ಸ್. ಇವತ್ತು ರಾಯರಿಗೆ ತುಪ್ಪದ ದೀಪ ಹಚ್ಚಿದ್ದು ಅಕ್ಕಿ ಅಕ್ಕಿ ಹಾಕ್ಬಿಟ್ಟು ಪ್ಲೇ ಒಂದು ಪ್ಲೇಟ್ಗೆ ಅಕ್ಕಿ ಹಾಕ್ಬಿಟ್ಟು ಅಕ್ಕಿ ಮೇಲೆ ಮಾಮೂಲಿ ತುಪ್ಪದ ದೀಪ ಹಚ್ಚಿದೆ. ಯಾಕಪ್ಪ ಅಂದರೆ ಅಕ್ಕಿ ಮೇಲೆ ದೀಪ ಹಚ್ಚಿದ್ರೆ ಸನ್ ಸಂಪತ್ತು ಮತ್ತು ಸಮೃದ್ಧಿನ ಜಾಸ್ತಿ ಮಾಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ದಿನ ಯಾವಾಗಲೂ ವಾರ ಮಾಡಿದ್ರೆ ಹೂವು ಹಾಕ್ಬಿಟ್ಟು ಹೂ ಮೇಲೆ ದೀಪ ತುಪ್ಪದ ದೀಪ ಹಚ್ಚುವೆ. ಇವತ್ತು ಯಾಕೋ ಅಕ್ಕಿ ಮೇಲೆ ಹಚ್ಚಬೇಕು ಅಂತ ಅನ್ನಿಸ್ತು, ಅದಕ್ಕೆ ಪ್ಲೇಟ್ಗೆ ಅಕ್ಕಿ ಹಾಕಿ ಅದ್ರ ಮೇಲೆ ತುಪ್ಪದ ದೀಪ ಹಚ್ಚಿದ್ದೀನಿ. ನೋಡಿ ಫ್ರೆಂಡ್ಸ್, ನೀವೇ ನೋಡ್ಬೋದು ವಿಡಿಯೋ ಮುಖಾಂತರ. ನಾನು ಯಾವಾಗ್ಲೂ ಹೂ ಮೇಲೇ ದೀಪ ಇಟ್ಬಿಟ್ಟು ಹಚ್ತಿದ್ದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ.